ನಮಸ್ಕಾರ ಗುರು. ಸೊ ನಾನು ನಿಮ್ಮ Karaab kannadiga. ಸೊ ಇವತ್ತು ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿಲ್ಲ ಅನ್ಸುತ್ತೆ. ಸೊ ನಾನು Chikamagalur ಆ್ಯಕ್ಚುಲಿ ಬಂದಿದ್ದೀನಿ. Chikamagalur ಬಂದಿರೋದ್ರಿಂದ ಸೊ ನನ್ನ ಕೊಲೀಗು ಹಳೆ ವೀಡಿಯೋ ಮೈಸೂರು ವೀಡಿಯೋಸಲ್ಲಿ ನೋಡಿರ್ತೀರ, ಸಂತೋಷ್ ಅಂತ. ಸೊ ಇವ್ರ ಜೊತೆ ಹಾಯ್ ಅಂತ ಹೇಳ್ಬಿಡಿ. ಸೊ ಇವ್ರ ಜೊತೆ ನಾನು Hiremagalur ಇಗೆ ಬಂದಿದ್ದೀನಿ. Hiremagalur ಲ್ಲಿ ಪರಶುರಾಮ ಕೋದಂಡರಾಮ ಅದು ಫೇಮಸ್ ಟೆಂಪಲ್ ಇದೆ. ಕಣ್ಣನ್ ಮಾಮ ಕೇಳೇ ಇರ್ತೀರ. ಸೊ ಅವ್ರದ್ದು ಫೋಟೋ ನಾನು ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ. ಸೊ ಇವ್ರ ಬಗ್ಗೆ ಗೊತ್ತೇ ಇರುತ್ತೆ. ಸೊ ಆ್ಯಕ್ಚುಲಿ ನನ್ನ ಕೊಲೀಗೆ ಹೇಳ್ತಾರೆ ಇದು ಅವರು ಏನಕ್ಕೆ ಫೇಮಸ್ಸು ಅಥವಾ ಅವರು ಏನಕ್ಕೆ ಎಲ್ರಿಗೂ ಗೊತ್ತಿದ್ದಾರೆ ಅಂತ ಹೇಳಿ ಸಂತೋಷ್. ನೀವು ಕಣ್ಣನ್ ಮಾಮ ಏನಕ್ಕೆ ಅಂತ?
ಎಲ್ಲ ದೇವಸ್ಥಾನದಲ್ಲೂ ಸಂಸ್ಕೃತದಲ್ಲಿ ಪ್ರಾರ್ಥನೆ ಮಾಡ್ತಾರೆ ಅಥವಾ ಮಂತ್ರವನ್ನು ಹೇಳ್ತಾರೆ. ಆದರೆ ಈ ದೇವಸ್ಥಾನದಲ್ಲಿ ವಿಶೇಷವೇನು ಅಂತಂದರೆ ಕನ್ನಡದಲ್ಲೇ ಅವರು ಹೇಳ್ತಾರೆ. ಇದಕ್ಕೆ ಕಾರಣ ಏನು ಅಂತಂದರೆ ಎಷ್ಟೋ ಜನಕ್ಕೆ ಸಂಸ್ಕೃತ ಬರೋದಿಲ್ಲ, ಅವ್ರಿಗೆ ಅರ್ಥ ಆಗೋದಿಲ್ಲ. ಹಾಗಾಗಿ ಕನ್ನಡವನ್ನು ಎಷ್ಟೋ ಜನ ಕನ್ನಡದಲ್ಲಿ ಮಾತಾಡ್ತಾರೆ. ಹಾಗಾಗಿ ಕನ್ನಡದಲ್ಲೇ ಮಾತಾಡೋದ್ರಿಂದ, ಕನ್ನಡಲ್ಲೇ ಉಚ್ಚಾರಣೆ ಮಾಡೋದ್ರಿಂದ ಅವ್ರಿಗೆ ಅವ್ರು ಏನು ಹೇಳ್ತಾ ಇದ್ದಾರೆ, ಯಾರ ಬಗ್ಗೆ ಹೇಳ್ತಾ ಇದ್ದಾರೆ, ದೇವ್ರ ಹೇಗೆ ಪೂಜೆ ಮಾಡ್ಬೋದು ಅನ್ನೋದು ವಿಸ್ತಾರವಾಗಿ ಇಲ್ಲಿ ಹೇಳ್ತಾರೆ.
ಅದಕ್ಕೆ ಅವ್ರು ಕಣ್ಣನ್ ಮಾಮ ಅವರು ಅದನ್ನು ಕನ್ವರ್ಟ್ ಮಾಡಿರೋದು ಕನ್ನಡದ ಇದರಲ್ಲೇ.
ಹೌದು ಹೌದು ಹೌದು.
ಸೊ ಸಂಸ್ಕೃತದಲ್ಲಿ ದೇವ್ರಿಗೆ ಪೂಜೆ ಸಲ್ಲಿಸೋದಾಗಲಿ ಅರ್ಚನೆ ಮಾಡೋದಾಗಲಿ ಮಾಡಿದಾಗ ಗೊತ್ತಾಗಲ್ಲ ಏನು ಹೇಳ್ತಾ ಇದ್ದಾರೆ ಅಂತ. ಸೊ ಅವ್ರು ಅದೇ ಹೇಳಿದ್ದು, ಅದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ಪ್ರತಿಯೊಂದು ಕನ್ನಡದಲ್ಲಿ ಪೂಜೆ ಮಾಡೋ ಥರ ಕನ್ನಡದಲ್ಲಿ ಮಂತ್ರ ಹೇಳೋದನ್ನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡೋದು ಕಣ್ಣನ್ ಮಾಮ ಅವರು. ನೀವು ಸ್ಕ್ರೀನ್ ಮೇಲೆ ನೋಡ್ತಾರೆ. ಸೊ ಅವರು ಇಲ್ಲೇ ಪಕ್ಕದಲ್ಲೇ ದೇವಸ್ಥಾನ ಏನಿದೆ, ದೇವಸ್ಥಾನದ ಪಕ್ಕದಲ್ಲೇ ಇರುತ್ತೆ. ಸೊ ನೀವು Chikamagalur ಇಗೆ ಬಂದಾಗ Hiremagalur ಜಸ್ಟ್ 3 ಕಿಲೋಮೀಟರ್ ಅದು Chikamagalur ಇಂದ. ಸೊ ಇಲ್ಲಿ ಬಂದು ಈ ಪರಶುರಾಮ ಟೆಂಪಲ್ನ ವಿಸಿಟ್ ಮಾಡಿ, ಮತ್ತು ಕಣ್ಣಮಾಮ ಅವರಿದ್ದರೆ, Kannan mama ಅವರಿದ್ದರೆ ಅವರನ್ನು ಮಾತಾಡ್ಸ್ಕೊಂಡು ಹೋಗಿ ಅಂತ ಹೇಳ್ತಾ. ಸೊ ಇಲ್ಲಿನ ಆ್ಯಕ್ಚುಲಿ 1300 years, 1300 ವರ್ಷ ಹಳೆಯ ದೇವಸ್ಥಾನ ಇದು, ಚೋಳರ ಕಾಲದ್ದು. ಸೊ ಇದ್ರದ್ದು ಪೂರ್ತಿ ಏನಕ್ಕೆ ಅಂತ ಹೇಳಿದ್ರೆ ಇಲ್ಲಿ ಇರೋ ರಾಮದೇವರು ಸ್ವಲ್ಪ ತಲೆ ಅವ್ರದ್ದು ಟಿಲ್ಟ್ ಆಗಿದೆ. ಹಾಗೆ ಸೀತಾಮಾತೆ ಎಡಭಾಗದಲ್ಲಿಲ್ಲ, ಬಲಭಾಗದಲ್ಲಿರೋದ್ರಿಂದ ಇದ್ರದ್ದು ಏನು ಕತೆ ಎಕ್ಸಾಕ್ಟಾಗಿ ಅಂತ ಇಲ್ಲಿನ ಪುರೋಹಿತರು ಹೇಳಿದ್ದಾರೆ.
ಮತ್ತು ಆಂಜನೇಯ ಕೆಳಗಡೆ ಇದೆ,
ಎಕ್ಸಾಕ್ಟ್ಲಿ, ಯಾವಾಗಲೂ ಆಂಜನೇಯ ಪಕ್ಕದಲ್ಲಿರುತ್ತೆ.
ಪಕ್ಕದಲ್ಲಿರ್ತಾರೆ,
ಸೊ ಇಲ್ಲಿ ಕೆಳಗಡೆ ಇದೆ ಆಂಜನೇಯನ ಒಂದು ವಿಗ್ರಹ, ಪಾದದ ಕೆಳಗಿರೋದ್ರಿಂದ ಇದು ಏನು ಕತೆ, ಇದ್ರದ್ದು ಪೂರ್ತಿ ಹಿಸ್ಟ್ರಿನ ಪುರೋಹಿತರು ಹೇಳಿದ್ದಾರೆ ಇನ್ ಡೀಟೇಲ್ ಆಗಿ.
ಪಾದದ ಕೆಳಗಡೆ.
ಚೆನ್ನಾಗಿದೆ, ಅದನ್ನು ನೋಡ್ಕೊಂಬನ್ನಿ, ಮತ್ತೆ ಸಿಗೋಣ.
ಬಲಭಾಗದಲ್ಲಿ ಇರ್ತಾರೆ, ಬಲಭಾಗದ ಲಕ್ಷ್ಮಣ ಇರ್ತಾರೆ, ಕೆಳಗೆ ಆಂಜನೇಯನ ವಿಗ್ರಹ ಎಲ್ಲ ಕಡೆ ಇರುತ್ತೆ. ನೀವು ದೇವಸ್ಥಾನ ನೋಡ್ಬೋದು ಅಥವಾ ಫೋಟೋಗಳು ನೋಡ್ಬೋದು. ಇಲ್ಲಿ ಮೂಲತಃ ಆಂಜನೇಯನ ವಿಗ್ರಹ ಇಲ್ಲ, ಕೂತ್ಕೊಂಡು ನಮಸ್ಕಾರ ಮಾಡ್ತಾ ಇರೋದು. ಸೀತಾಮಾತೆ ಬಲಗಡೆ, ಎಲ್ಲ ಕಡೆ ಎಡಗಡೆ ಇದ್ದರೆ ಇಲ್ಲಿ ಬಲಗಡೆ ಇದೆ. ರಾಮ ಸೀತೆಯನ್ನು ಮದುವೆ ಮಾಡಿಕೊಂಡು ಬರ್ತಾ ಇರಬೇಕಾದ್ರೆ ಆ ಒಂದು ಕಾಲಘಟ್ಟದಲ್ಲಿ ಅನೇಕ ಕ್ಷತ್ರಿಯ ರಾಜರುಗಳು ಜನರ ಮೇಲೆ ತುಂಬ ದೌರ್ಜನ್ಯ ಮಾಡ್ತಾ ಇರ್ತಾರೆ. ಅದರ ವಿರುದ್ಧವಾಗಿ ಪರಶುರಾಮ ಹೋರಾಟ ಮಾಡ್ತಾ ಇರ್ತಾರೆ. ಹಾಗೆ ಹೋರಾಟ ಮಾಡ್ತಾ ಇದ್ದಾಗ ರಾಮ ಬರುವುದನ್ನು ಗಮನಿಸ್ತಾರೆ ಪರಶುರಾಮ.
ರಾಮ ಕ್ಷತ್ರಿಯ ವಂಶಸ್ಥ, ಸೀತೆಯನ್ನು ಮದುವೆ ಮಾಡ್ಕೊಂಡ್ಬರ್ಬೇಕಾದ್ರೆ ಶಿವಧನಸ್ಸನ್ನು ಮುರಿದಿರ್ತಾರೆ. ಹೀಗಾಗಿ ಪರಶುರಾಮ ಅಂದ್ಕೊಳ್ತಾರೆ, ಶಿವಧನಸ್ಸನ್ನ ಮುರಿದಿರೋದ್ರಿಂದ ದೇವ್ರ ಮೇಲೆ ಭಕ್ತಿಯಾಗಲಿ, ಕ್ಷತ್ರಿಯನಾಗಿರೋದ್ರಿಂದ ಜನಗಳ ಮೇಲೆ ಪ್ರೀತಿ ವಿಶ್ವಾಸ ಇರಲಾರದು ಅಂತ ತಿಳ್ಕೊಂಡು ರಾಮನ ಮೇಲೆ ಯುದ್ಧ ಮಾಡೋಕ್ಕೆ ಹೋಗ್ತಾರೆ ಪರಶುರಾಮ. ಗೆಲ್ಲೋದಿಲ್ಲ. ಆಗ ಪರಶುರಾಮಗೊಂದು ಅನುಮಾನ ಉಟ್ಕೊಳ್ಳುತ್ತೆ, ಎಂತೆಂಥ ರಾಜರ ಮೇಲೆಲ್ಲ ಯುದ್ಧ ಮಾಡಿದೆ, ಈತ ಮೇಲೆ ಏನು ಪರಿಣಾಮ ಬೀರ್ತಲ್ವಲ್ಲ ಅಂತ ಯೋಚನೆ ಮಾಡೋಷ್ಟೊತ್ತಿಗೆ ಪರಶುರಾಮ್ಗೆ ಜ್ಞಾನೋದಯ ಆಗತ್ತೆ. ರಾಮ ವಿಷ್ಣುವಿನ ಅವತಾರ. ಈ ದಶಾವತಾರ ಅಂತ 10 ಅವತಾರಗಳು ಬರುತ್ತಲ್ಲ ವಿಷ್ಣುದು, ಅದರಲ್ಲಿ ಪರಶುರಾಮ ಅವತಾರ ಆದ್ಮೇಲೆ ಬರೋದೇ ರಾಮಾವತಾರ. ಆಗ ಪರಶುರಾಮ್ಗೆ ಮುಂದಿನ ಅವತಾರ ಈತಂದೆ ಅಂತ ಗೊತ್ತಾಗ್ತಿದ್ದಾಗೆ ರಾಮದೇವರ ಹತ್ರ ಕ್ಷಮಾಪಣೆ ಕೇಳ್ತಾರೆ. ದೇವಸ್ಥಾನದ ಮುಂಭಾಗದ ಮಂಟಪದಲ್ಲಿ 2 ವಿಗ್ರಹ ಇದೆ. ಪರಶುರಾಮ ರಾಮದೇವರ ಹತ್ರ ಕ್ಷಮಾಪಣೆ ಕೇಳ್ಬಿಟ್ಟು ರಾಮನಿಗೆ ಹೇಳ್ತಾರೆ, ನೀ ಕ್ಷತ್ರಿಯ ವಂಶಸ್ಥ, ರಾಜರ ಮಂತನ, ಮಿಗಿಲಾಗಿ ವಿಷ್ಣುವಿನ ಅವತಾರ, ಮುಂದೆ ನಿನ್ನ ರಾಜ್ಯವಾಗಲಿ, ರಾಮರಾಜ್ಯ ಅಂತ ಏನು ಹೇಳ್ತೀವಿ ಆಗಲಿ ಅಂತ ಹೇಳ್ಬಿಟ್ಟು, ನೀ ಸೀತೆಯನ್ನು ಮದುವೆ ಮಾಡ್ಕೊಂಡ್ಬರ್ತಿದ್ಯಾ ಅಂತ ಗೊತ್ತಾಯಿತು, ನಿನ್ನ ಕಲ್ಯಾಣ ದರ್ಶನ ನನಗೆ ಕೊಡು. ನಮ್ಮ ಹಿಂದೂಗಳಲ್ಲಿ ಇವತ್ತಿಗೂ ಸಹ ಮದುವೆಗಳಲ್ಲಿ ಮುಹೂರ್ತಕ್ಕೆ ಭಾಳ ಪ್ರಾಮುಖ್ಯತೆ ಕೊಡ್ತೀವಿ. ಮುಹೂರ್ತದ ಸಂದರ್ಭದಲ್ಲಿ ಯಾವುದೇ ಗಂಡು ಹೆಣ್ಣಾಗಿರಲಿ ದೈವಾನುಸಂಭೂತರಾಗಿರ್ತಾರೆ. ಲಕ್ಷ್ಮೀನಾರಾಯಣ ಸ್ವರೂಪ, ಗಿರಿಜಾಶಂಕರ್ ಸ್ವರೂಪ ಅಂತೀವಿ. ಹೀಗಾಗಿ ಪರಶುರಾಮ ಕೇಳ್ಕೊಳ್ತಾರೆ, ಆ ಒಂದು ಕಲ್ಯಾಣ ದರ್ಶನ ನಂಗೆ ಸಿಗಲಿಲ್ಲ, ನಂಗೆ ಆ ದರ್ಶನ ಭಾಗ್ಯ ಕೊಡು ಅಂತ ಕೇಳ್ಕೊಂಡಾಗ ನಮ್ಮಲ್ಲಿ ಇವತ್ತಿಗೂ ಸಹ ಆ ಮುಹೂರ್ತದ ಶಾಸ್ತ್ರಗಳನ್ನು ಮತ್ತೆ ಪುನರಾವರ್ತನೆ ಮಾಡೋ ಹಾಗಿಲ್ಲ. ಅದಕ್ಕೆ ನಾವು ಒಂದು ಮಾತು ಹೇಳ್ತೀವಿ, ವೆಡ್ಡಿಂಗ್ ರಿಸೆಪ್ಷನ್ ಎಷ್ಟು ಬೇಕಾದ್ರೂ ಇಟ್ಕೋಬೋದು, ಮುಹೂರ್ತ ಮಾತ್ರ ಒಂದೇ ಇರುತ್ತೆ. ಹಾಗೆ ಕೇಳಿದ ಪ್ರಶ್ನೆಗೆ ಅನುಗುಣವಾಗಿ ಸೀತಾಮಾತೆಯನ್ನು ಬಲಗಡೆ ನಿಲ್ಲಿಸಿ, ಲಕ್ಷ್ಮಣನ ಎಡಗಡೆ ನಿಲ್ಲಿಸಿ, ಇದೇ ನಿನಗೆ ಕಲ್ಯಾಣ ಸೇವೆ. ಇಂದಿಗೂ ಸಹ ನಮ್ಮಲ್ಲಿ ಆಯಾಯ ಮಂತನಕ್ಕೆ ತಕ್ಕಂತೆ ಒಂದೊಂದು ಕುಟುಂಬದಲ್ಲಿ ಒಂದೊಂದು ಥರ ಸಂಪ್ರದಾಯಗಳಿರುತ್ತೆ. ಹೆಣ್ಣನ್ನು ಧರ್ಮಪತ್ನಿಯಾಗಿ ಸ್ವೀಕಾರ ಮಾಡೋದು ಬಲಗಡೆಯಿಂದ. ಅದಕ್ಕೆ ನಾವು ನಮ್ಮ ಮನೆಯವ್ರನ್ನ ಪರಿಚಯ ಮಾಡ್ಬೇಕಾದ್ರೆ ನಮ್ಮ ರೈಟ್ ಹ್ಯಾಂಡ್ ಅಪ್ಪ ಇವರು ಅಂತೀವಿ, ಬಲಭುಜ ಬಲ ಸ್ವೀಕಾರ ಅಂತ ಆಗತ್ತೆ. ಸೀತಾಮಾತೆ ನಂಗೆ ಧರ್ಮಪತ್ನಿ ಆದಾಗ ಬಲಗಡೆ ಇದ್ರು ಅಂತ ಸಾಂಕೇತಿಕವಾಗಿ ಪರಶುರಾಮನಿಗೆ ಕಲ್ಯಾಣ ಸೇವೆ ಕೊಟ್ಟಂಥ ಸ್ಥಳ ಇದು. ರಾಮಾಯಣದ ಬಾಲಕಾಂಡದಲ್ಲಿ ಅಂದರೆ ಆರಂಭದಲ್ಲೇ ಆಗಿರೋದ್ರಿಂದ ಆಂಜನೇಯನ ವಿಗ್ರಹ ಇಲ್ಲ. ಆಂಜನೇಯ ಬರೋದು ಇವರ ಅರಣ್ಯಕಾಂಡಕ್ಕೆ ಹೋಗ್ತಾರೆ, ರಾವಣ ಬರ್ತಾರೆ, ಸೀತಾಪಹರಣ ಆಗುತ್ತೆ ಅಂದರೆ ಕಿಷ್ಕಿಂಧಾಕಾಂಡ ಅಂತೀವಿ. ಕಿಷ್ಕಿಂಧಾಕಾಂಡದಲ್ಲಿ ಆಂಜನೇಯ ಬರೋದ್ರಿಂದ ಕತೆಗೆ ಅನುಗುಣವಾಗಿ ಆಂಜನೇಯನ ವಿಗ್ರಹ ಇಲ್ಲ. ನಮ್ಮ ಪೂಜಾ ಪದ್ಧತಿ ಏನಾಗುತ್ತೆ ಅಂದರೆ, ರಾಮದೇವರಿಗೆ ಪೂಜೆ ಮಾಡಬೇಕಾದ್ರೆ ಆಂಜನೇಯ ಇರಬೇಕು, ವಿಷ್ಣುವಿಗೆ ಗರುಡ, ಈಶ್ವರನಿಗೆ ನಂದಿ. ಈ ಪೂಜಾ ಪದ್ಧತಿಗೋಸ್ಕರ ಕೆಳಗಡೆ ಪೀಠದಲ್ಲಿ ಆಂಜನೇಯನ ಚಿತ್ರಣ ಮಾಡಿದ್ದಾರೆ. ಎಲ್ಲ ಕಡೆ ರಾಮನ ಬಲಭಾಗದಲ್ಲಿದ್ದರೆ ಇಲ್ಲಿ ರಾಮನ ಪಾದದ ಕೆಳಗೆ ಆಂಜನೇಯನ ಚಿತ್ರಣ ಇದೆ.
ಇದು ಈ ರೀತಿಯಾಗಿ ರಾಮದೇವರ ದರ್ಶನ ಬಹಳ ಆಶ್ಚರ್ಯ. ಪಾದದ ಕೆಳಗೆ ಇದೆ. ಇನ್ನು ರಾಮದೇವರನ್ನ ಗಮನಿಸಿದಾಗ ಬಿಲ್ಲಿರತ್ತೆ, ಹಿಂದ್ಗಡೆ ಬತ್ತಳಿಕೆ ಇರುತ್ತೆ, ಕೈ ಅಭಯಸ್ಥ ಇರುತ್ತೆ ಆಂಜನೇಯನ ಕಡೆ. ನಮ್ಮಲ್ಲಿ ಬಿಲ್ಲಿದೆ, ಹಿಂದ್ಗಡೆ ಬತ್ತಳಿಕೆ ಎಲ್ಲ ಧನುರ್ಬಾಣ ಇದೆ, ಬಿಲ್ಲು ಮತ್ತು ಧನುರ್ಬಾಣ ಇದೆ. ಶಂಕುಚಕ್ರ ನಾವು ಅಲಂಕಾರಕ್ಕೆ ಇಟ್ಕೊಂಡಿರೋದು. ಈಗಲೂ ನಾವು ಪೂಜಾ ಸಂಕಲ್ಪ ಮಾಡೋದು ಭಾರ್ಗವಪುರಿ ಕಲ್ಯಾಣ ರಾಮ ಅಂತ. ಭಾರ್ಗವ ಅಂದರೆ ಪರಶುರಾಮ, ಪರಶುರಾಮನಿಗೆ ಕಲ್ಯಾಣ ದರ್ಶನ ಕೊಟ್ಟಂತ ರಾಮ. ಬಿಲ್ಲು ಮತ್ತು ಧನುರ್ಬಾಣಧಾರಿಯಾಗಿರೋದ್ರಿಂದ ಇದನ್ನು ಕೋದಂಡ ರಾಮ ಅಂತಲೂ ಕರೀತಾರೆ. 1300 ವರ್ಷಕ್ಕೂ ಹಿಂದಿನಿಂದ ಇಲ್ಲಿ ಪೂಜೆ ನಡೀತಾ ಇದೆ ಅಂತ ಸಂಶೋಧನೆಯಲ್ಲಿ ಗೊತ್ತಾಗಿದೆ. ಭಾರತ ದೇಶದ ದೇವಸ್ಥಾನಗಳ ಸಂಶೋಧನೆಯಲ್ಲಿ ಇಬ್ಬರು ಅತ್ಯಂತ ಪ್ರಮುಖ ವ್ಯಕ್ತಿಗಳು, ಒಬ್ಬರು ಡಾಕ್ಟರ್ BL rice ಅಂತ, ಇನ್ನೊಬ್ಬರು RJ Bhandarkar ಅಂತ ಪೂನಾದವರು. ಇವತ್ತಿಗೂ ಪೂನಾದಲ್ಲಿ ಭಂಡಾರ್ಕರ್ ರಿಸರ್ಚ್ ಸೆಂಟರ್ ಅಂತಿದೆ, ಸಂಶೋಧನೆ ದೊಡ್ಡ ಸಂಸ್ಥೆ. ಅವರ ಸಂಶೋಧನೆ ಫಲವಾಗಿ 1300 ವರ್ಷಕ್ಕೂ ಹಿಂದೆ ಅಂದರೆ ಚೋಳರ ಆಳ್ವಿಕೆ ಆಯಿತು. ಇಲ್ಲಿ ಬೇಲೂರು ಹಳೆ ಬೀಡಿದೆ, ಅದು ಹೊಯ್ಸಳರ ಆಳ್ವಿಕೆ 900-950 ವರ್ಷದ್ದು. ಚೋಳರ ಆಳ್ವಿಕೆ ಸ್ಥಾಪಿತವಾಗಿ ಹೊಯ್ಸಳರ ಆಳ್ವಿಕೆ ದೇವಸ್ಥಾನ ಹಂತ ಹಂತವಾಗಿ ಬೆಳೆದಿದೆ. ಚಿಕ್ಕಮಗಳೂರಿಂದ ಕಡೂರ್ಗೆ ಹೋಗೋ ದಾರಿಯಲ್ಲಿ ಸಖರಾಯ ಪಟ್ಟಣ ಅಂತ ಒಂದು ಊರು ಸಿಗತ್ತೆ. ಅಲ್ಲಿ ರುಕ್ಮಾಂಗದ ಅಂತ ಪಾಳೆಗಾರ, ಈ ರಾಜರ ಕಾಲದಲ್ಲಿ ಪಾಳೆಗಾರ ಆಳ್ವಿಕೆಗಳು ಅಂತ ಇರೋದಲ್ಲ, ರುಕ್ಮಾಂಗದ ಪಾಳೆಗಾರನ ಆಳ್ವಿಕೆಯಲ್ಲಿ ಇದೆಲ್ಲ ಒಳಪಟ್ಟಿದ್ದು. ಆತನಿಗೆ 2 ಜನ ಹೆಣ್ಮಕ್ಳಿದ್ರಂತೆ. ದೊಡ್ಡ ಮಗಳನ್ನು ಈ ಒಂದಿರ್ತಕ್ಕಂಥ ಹುಡುಗನಿಗೆ ಮದುವೆ ಮಾಡಿಕೊಟ್ಟು ದೊಡ್ಡ ಮಗಳಿಗೆ ಆತ ಹೇಳ್ತಾರಂತೆ, ನನಗೆ ವಯಸ್ಸಾಗ್ತಾ ಇದೆ, ಇನ್ನು ಈ ಊರಿನ ಜವಾಬ್ದಾರಿ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರಿಂದ ಈ ಭಾರ್ಗವಪುರಿ ಅಂದರೆ ಪರಶುರಾಮ ಕ್ಷೇತ್ರ ಹೋಗಿ ಇದಕ್ಕೆ ಹಿರೆಯ ಮಗಳ ಊರು, ಚಿಕ್ಕ ಮಗಳನ್ನ ಪಕ್ಕದವರು ಕೊಟ್ಟಿದ್ರಿಂದ ಚಿಕ್ಕ ಮಗಳ ಊರು ಅಂತ ಚಾರಿತ್ರಿಕ ಹಿನ್ನೆಲೆ. ಬಲಗಡೆ ಸೀತಾಮಾತೆ, ಆಂಜನೇಯ ವಿಗ್ರಹ ಇಲ್ಲ. 1300 ವರ್ಷಕ್ಕೂ ಹಳೆ ದೇವಸ್ಥಾನ. ವಾರ್ತಾ ಪ್ರಸಾರ ಮುಕ್ತಾಯವಾಯಿತು.
ಸೊ ನೀವು ಅವರು ಕಥೆಲಿ ಕೇಳ್ದಂಗೆ ನೋಡಿ, ಇಲ್ಲಿದೆ ಅದ್ರ ವಿಗ್ರಹ. ದೇವಸ್ಥಾನದ ಆಚೆನೇ ಇದೆ. ಇಲ್ಲಿ ಪರಶುರಾಮ ರಾಮದೇವ್ರಿಗೆ ಅವ್ರೇನು ಕತೆ ಹೇಳಿದ್ರು ಆ ಒಂದು ಸೀನ್ ಇಲ್ಲಿದೆ ನೋಡಿ, ಇಲ್ಲಿ ಕಲ್ಲಲ್ಲಿ ಮಾಡಿದ್ದಾರೆ. ಸೊ ಇದು ನೋಡಿ, ಇದು ದೇವಸ್ಥಾನದ ಎಂಟ್ರೆನ್ಸು ಹೀಗೆ ಇದೆ. ಈ ಕಡೆ ಕಾರು ಬರುತ್ತೆ. ಸೊ ಇಲ್ಲಿಂದ ಇಲ್ಲಿ ಬಂದರೆ ಇಲ್ಲಿ ಒಳಗಡೆ ದೇವಸ್ಥಾನ ಇದೆ, ಇಲ್ಲೇ ಕಾಣಿಸ್ತದೆ ನೋಡಿ. ಸೊ ಇಲ್ಲೇ ಕಣ್ಣನ್ ಮಾಮ ಅವ್ರದ್ದು ಮನೆ ಕೂಡ ಇದೆಯಂತೆ. ನೋಡೋಣ, ಆದರೆ ಭೇಟಿ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ನೋಡ್ಕೊಂಬಂದ್ರಲ್ಲ, ಸೊ ಇದು ಆ್ಯಕ್ಚುಲಿ ಕಣ್ಣನ್ ಮಾಮ ಅವರು ಸಿಕ್ಕಿದ್ರು ಕೂಡ ಫೋಟೋ ನಾನು ತೊಗೊಳಕ್ಕಾಗಲಿಲ್ಲ, ಬಟ್ ನನ್ನ ಕೊಲೀಗ್ ತೊಗೊಂಡ್ರು. ಸೊ ಅವರು ಅರ್ಜೆಂಟಲ್ಲಿದ್ದರು, ನಾಳೆ ಎಲ್ಲೋ ಅರಮನೆ ಮೈದಾನ ಏನಿದೆ ಪ್ಯಾಲೇಸ್ ಗ್ರೌಂಡ್ಸಲ್ಲಿ ಅಲ್ಲಿ ಕಾರ್ಯಕ್ರಮ ಇದೆಯಂತೆ. ಸೊ ಅಲ್ಲಿಗೆ ಹೊರಡೋಕ್ಕೆ ತುಂಬ ಅರ್ಜೆಂಟಲ್ಲಿದ್ದರು, ನಾನು ಫೋಟೋ ತೊಗೊಳಕ್ಕಾಗಲಿಲ್ಲ. ಸೊ ಅವ್ರನ್ನೂ ಭೇಟಿ ಆದೆ. ಸೊ ನೀವು ಚಿಕ್ಕಮಗಳೂರಿಗೆ ಬಂದಾಗ Hiremagalur ಗೆ ಬಂದು ಒಂದು 3 ಕಿಲೋಮೀಟರ್ ಆಗುತ್ತೆ, ಬಂದು Parashurama temple, ಕೋದಂಡರಾಮ ಟೆಂಪಲ್ಗೆ ಬಂದು ವಿಸಿಟ್ ಮಾಡಿ ದರ್ಶನ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ.